ಬೆಂಗಳೂರಿನ ಬಾನಂಗಳದಲ್ಲಿ ಏರೋ ಹಬ್ಬ ಆರಂಭವಾಗಿದೆ. ಹದಿನೈದನೇ Aero India twenty twenty five ವೈಮಾನಿಕ ಪ್ರದರ್ಶನಕ್ಕೆ ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಚಾಲನೆ ಕೊಟ್ಟರು. ಅತ್ಯಾಧುನಿಕ ರಕ್ಷಣಾ ತಂತ್ರಜ್ಞಾನ ಹಾಗೂ ಜಾಗತಿಕ ವಾಯುಮಾನ ಕ್ಷೇತ್ರದ ಜಾಗತಿಕ ವಾಯುಯಾನ ಕ್ಷೇತ್ರದ ಸರ್ವಶ್ರೇಷ್ಠತೆಗೆ ಈ ಬಾರಿಯ ಏರ್ ಶೋ ಸಾಕ್ಷಿಯಾಗಿದೆ. ಭಾರತದ ರಕ್ಷಣಾ ಸಾಮರ್ಥ್ಯದ ಪ್ರದರ್ಶನವಾಗುತ್ತಿದೆ. ಸುಮಾರು ಮೂವತ್ತು ದೇಶಗಳ ರಕ್ಷಣಾ ಮಂತ್ರಿಗಳು ಭಾಗಿಯಾಗಿದ್ದಾರೆ. ನೂರ ಐವತ್ತು ವಿದೇಶಿ ಕಂಪನಿಗಳು ಸೇರಿದಂತೆ ಒಂಬೈನೂರು ಪ್ರದರ್ಶನಕರು ಈ ಶೋನಲ್ಲಿ ಭಾಗಿಯಾಗಿದ್ದಾರೆ. ಫೆಬ್ರವರಿ ಹದಿಮೂರರವರೆಗೆ ಈ ಏರ್ ಶೋ ನಡೆಯಲಿದೆ. ಸೂರ್ಯಕಿರಣ್ ಏರೋಬ್ಯಾಟಿಕ್ ತಂಡ ಹೆಲಿಕಾಪ್ಟರ್ಗಳು ಆಗಸದಲ್ಲಿ ಭರ್ಜರಿ ಪ್ರದರ್ಶನ ನೀಡಿದ್ವು. ಲಘು ಯುದ್ಧ ವಿಮಾನ ತೇಜಸ್ ಮಾರ್ಕ್ ಎ ಒನ್ ಕೂಡ ಯಲಹಂಕದ ವಾಯುನೆಲೆಯಲ್ಲಿ ಆಗಸಕ್ಕೆ ಚಿಮ್ಮಿತು. ಸುಖೋಯ್ ಸು ಥರ್ಟಿ ಯುದ್ಧ ವಿಮಾನ ಸಹ ಪ್ರದರ್ಶನ ನೀಡಿತು. ಇಂದಿನ ನಾಲ್ಕು ದಿನಗಳವರೆಗೆ Aero India twenty twenty five ಪ್ರದರ್ಶನ ನಡೆಯಲಿದೆ.
After this majestic takeoff, the aircraft is climbing to